ಬೇರೆ ಕಡೆ ಎಲ್ಲ ಬಾವುಟಗಳು ಏಕತಾನತೆ, ಒಂದೇ ಕಲರು, ಕೇಸರಿ ಆದ್ರೆ ಕೇಸರಿ, ಹಸಿರಾದ್ರೆ ಹಸಿರಿ, ನೀಲಾದ್ರೆ ನೀಲಿದೆ. ಆದ್ರೆ ನಾವು ಮಕ್ಕಳ ಜೊತೆಗೆ ಏನ್ ಮಾಡ್ತಿದೀವಿ ಅಂದ್ರೆ ಬಹುವರ್ಣಗಳನ್ನ ಪರಿಚಯಿಸುವುದು, ಬಹು ಆಹಾರಗಳನ್ನ.
ಅದನ್ನ ಈ ಚಿಗುರಿನಲ್ಲೇ ಮೊಳಕೆಯಲ್ಲೇ ಅದನ್ನ ಚೂಟ್ ಹಾಕಿ ಮುಂದೆ ಅವ್ರನ್ನ ಒಳ್ಳೆ ರೀತಿಯಲ್ಲಿ ಅವ್ರನ್ನ ತೊಡಗಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಇದು ಆ ಒಳ್ಳೆ ಕಾನ್ಸೆಪ್ಟ್ ಇಂದ ಇದು ಸ್ಟಾರ್ಟ್ ಮಾಡಿರೋದು.
ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಮಕ್ಕಳಿಗೀಗ 2 ತಿಂಗಳು ರಜೆ ನಡೀತಾ ಇದೆ. ರಜೆ ಆರಂಭ ಆದ ತಕ್ಷಣ ಅಲ್ಲಲ್ಲಿ ಸಮ್ಮರ್ ಕ್ಯಾಂಪ್ಗಳು ಆರ್ಗನೈಸ್ ಆಗ್ತಾ ಇರೋದು ನಿಮಗೆ ಗೊತ್ತೇ ಇದೆ. ನಾನು ಕೂಡ ಈಗ ಒಂದು ಸಮ್ಮರ್ ಕ್ಯಾಂಪಿಗೆ ಬಂದಿದ್ದೇನೆ. ಇದು ಎಲ್ಲಿ ಅಂತಂದ್ರೆ Chikkamagaluru ಜಿಲ್ಲೆಯ ಕೊಪ್ಪ ತಾಲೂಕಿನ ಭಂಡಿಗಡಿ ಅಂತ ಒಂದು ಸಣ್ಣ ಮತ್ತು ಸುಂದರವಾದಂತ ಊರಿನಲ್ಲಿ ನಡೀತಾ ಇದೆ. ಹಸಿರು ಹಬ್ಬ ಅಂತ ಇದಕ್ಕೆ ಹೆಸರು. ಎಷ್ಟು ಚೆನ್ನಾಗಿ ಇದನ್ನು ಆರ್ಗನೈಸ್ ಮಾಡಿದ್ದಾರೆ ಅಂತಂದ್ರೆ, ಇದು ಬೇರೆ ಎಲ್ಲ ಸಮ್ಮರ್ ಕ್ಯಾಂಪ್ಗಳ ತರ ಅಲ್ಲ. ಇಲ್ಲಿ ಆರ್ಗನೈಸ್ ಆಗ್ತಾ ಇರುವಂತ ಪ್ರತಿಯೊಂದು ಚಟುವಟಿಕೆ ಇದೆಯಲ್ಲ, ಇದು ತುಂಬಾ ಭಿನ್ನವಾಗಿದೆ. ಭಿನ್ನ ಅಂತ ಹೇಳೋದಕ್ಕಿಂತ ತುಂಬಾ ಸೃಜನಶೀಲವಾಗಿದೆ. ಇದರಲ್ಲಿ ಭಾಗವಹಿಸುವುದು ಹೆಚ್ಚಾಗಿ ಸರ್ಕಾರಿ ಶಾಲೆಯ ಮಕ್ಕಳು ಮತ್ತೆ ಆಯೋಜಕರು. ಇವರಿಂದ 1 ರೂಪಾಯಿ ಸಂಭಾವನೆಯನ್ನ ಕೂಡ ಪಡಿತಾ ಇಲ್ಲ. ಇದು ಗದ್ದೆಯ ಮಧ್ಯೆ, ಹಚ್ಚ ಹಸುರಿನ ಪರಿಸರದ ಮಧ್ಯೆ, ತೋಟದಲ್ಲಿ ಸಮ್ಮರ್ ಕ್ಯಾಂಪ್ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ನೀವು ನೋಡ್ಲೇಬೇಕು.
ಭಂಡಿಗಡಿ ಒಂದು ಹಳ್ಳಿ ಪ್ರದೇಶವಾದರೂ ಇಲ್ಲಿ ಬಹಳ ಮುಖ್ಯವಾಗಿ ಇಲ್ಲಿನ ಜನರು ಮತ್ತು ಇಲ್ಲಿನ ಸೌಹಾರ್ದತೆ, ಹಿಂದೂಗಳು, ಮುಸ್ಲಿಮರು ಅಥವಾ ವಿವಿಧ ಜಾತಿ ಪರಂಪರೆಯರು ಎಲ್ಲರೂ ಒಟ್ಟಾಗಿ ಒಂದು ಅಂಗಳದಲ್ಲಿ ಸೇರಿಕೊಂಡು ಮಕ್ಕಳು ಮತ್ತು ಮಕ್ಕಳ ಸೃಜನಶೀಲವಾದ ಅಭಿವ್ಯಕ್ತಿಯನ್ನು ಒಂದು ಶಿಬಿರದ ಮೂಲಕ ಅಭಿವ್ಯಕ್ತಿಪಡಿಸೋದು ಬಹಳ ಮುಖ್ಯವಾದ ಪ್ರಕ್ರಿಯೆ. ಅದನ್ನು ಬರೀ ಶಿಬಿರಗಳು ಅಂದ ತಕ್ಷಣ ಒಂದು ಕ್ಲಾಸ್ ರೂಮಿನ ಒಳಗೆ ಕಟ್ಟಿ ಹಾಕೊಂಡು ಅಲ್ಲಿ ಕ್ರಾಫ್ಟ್ ಕಲಿಸೋದು ಅದಲ್ಲದೆ ಅದನ್ನು ಹೆಚ್ಚು ಪರಿಸರ, ಮಣ್ಣು ಮತ್ತು ಮೂಲ ಮನುಷ್ಯರ ಹೊರಟಲ್ಲಿಗೆ ಕರ್ಕೊಂಡು ಹೋಗೋದು, ಅದು ಬಾಲ್ಯಕ್ಕೆ ಕರ್ಕೊಂಡು ಹೋಗೋದು.
ಕರೆಕ್ಟ್.
ಬಾಲ್ಯಕ್ಕೆ ಕರ್ಕೊಂಡು ಹೋದಾಗ ಆಗ ಅವರ ಒಳಗಿನ ನಿಜವಾದ ಸೃಜನಶೀಲತೆ ಮತ್ತೆ ಚಿಗುರೊಡೆದುಕೊಳ್ಳುತ್ತೆ. ನಾವು ಯಾವುದನ್ನು ಪೇರೆಂಟಿಂಗ್, ಜವಾಬ್ದಾರಿಯುತವಾದ ಪೇರೆಂಟಿಂಗ್ ಅಂತ ಹೇಳ್ತೀವೋ, ಪೋಷಕತ್ವ ಅಂತ ಹೇಳ್ತೀವೋ, ಅದು ಹೆಚ್ಚು ಹೆಚ್ಚಾಗ್ತಾ ಹೋಗುತ್ತೆ. ಈ ಶಿಬಿರದ ಮೂಲ ಆಶಯ ಅದು ಹೆಚ್ಚಾಗಬೇಕಾಗಿರೋದು. ಇನ್ನೊಂದು ಸಂವಿಧಾನಾತ್ಮಕವಾದ ಮೌಲ್ಯಗಳು, ಮನುಷ್ಯ ಮನುಷ್ಯರ ಮಧ್ಯೆ ಹೆಚ್ಚುತ್ತಿರುವ ಗೋಡೆಗಳು, ಬಿರುಕುಗಳನ್ನು ಕಡಿಮೆ ಮಾಡಲಿಕ್ಕೆ, ಅವರ ಮಧ್ಯೆ ಅಂತರಗಳನ್ನು ಕಡಿಮೆ ಮಾಡಲಿಕ್ಕೆ ಬೆಸೀಲಿಕ್ಕಿರುವಂಥ ಬಹಳ ಮುಖ್ಯವಾದ ದಾರಿ ಈ ಥರದ ಹಬ್ಬಗಳು. ಮಕ್ಕಳ ಶಿಬಿರದ ಮೂಲಕ ಪೋಷಕರು, ಊರಿನವರು, ಹೆತ್ತವರು ಮತ್ತು ಮಕ್ಕಳು ಇವೆಲ್ಲ ಗಡಿಗಳನ್ನು ದಾಟ್ಕೊಳ್ತಾ ಮನುಷ್ಯರು ನಾವು ಅಂತ ಸೇರ್ಕೊಂಡು ಒಂದು ಅಂಗಳದಲ್ಲಿ ಆಟ ಆಡ್ತಾ, ಹಾಡ್ತಾ, ಚಿತ್ರ ಮಾಡ್ತಾ ಮತ್ತು ಕೆಸರಿನಲ್ಲಿ ಆಟ ಆಡ್ತಾ, ಓದುತ್ತಾ, ಆಮೇಲೆ ಬೇರೆ ಬೇರೆ ಕತೆಗಳನ್ನು ಹೇಳ್ತಾ, ಕತೆಗಳನ್ನು ಕೇಳ್ತಾ, ದೊಡ್ಡವರು ಮಕ್ಕಳಾಗುವ ಪ್ರಕ್ರಿಯೆಗೆ, ಮಕ್ಕಳಾಗುತ್ತಾ ದೈವತ್ವವನ್ನು ತಮ್ಮೊಳಗೆ ಕಂಡುಕೊಳ್ಳುವ ಪ್ರಕ್ರಿಯೆಗೆ ಒಳಗಾಗೋದಿದೆಯಲ್ಲ, ಅದು ಒಟ್ಟು ಈ ಹಸಿರು ಹಬ್ಬದ ಮೂಲ ಆಶಯ.
ಒಂದು ವೀಕಲ್ಲಿ ಇನ್ನೂ ಒಂದು Chikkamagaluru ಲ್ಲಿ ಒಂದು ಮಠದಲ್ಲಿ ನಡೀತು ಫಂಕ್ಷನು. ಸಮ್ಮರ್ ಕ್ಯಾಂಪ್ 15 ದಿನ ಇತ್ತು. ಅಂದರೆ ಅದು ಮಠದೊಳಗೆ ಇತ್ತು, ಹೊರಗಡೆ ಎಲ್ಲೂ ಕರ್ಕೊಂಡೋಗಿ ಈ ಥರ ನೇಚರ್ ಎಲ್ಲ ಗೊತ್ತಿರಲಿಲ್ಲ. ಅದಕ್ಕೆ ಇಲ್ಲಿ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಕರ್ಕೊಬಂದೆ. ನೆನ್ನೆ ಸಂಜೆ ಬಂದಿದ್ದು ನಾವು. ಇವತ್ತು ಬೆಳಗಿಂದ ಮಕ್ಳ ಜೊತೆ ನಾನು ಮಗು ಥರ ಅವ್ರ ಜೊತೆ ತುಂಬ ಚೆನ್ನಾಗಿದೆ, ಇಂಟ್ರೆಸ್ಟ್ ಇದೆ. ಆಮೇಲೆ ಒಂಥರ ಮರ ಗಿಡಗಳು, ನೆರಳು, ಕೆಸರು, ಮಳೆ ಬೇರೆ ಬಂದಿದೆ, ಇನ್ನೂ ಚೆನ್ನಾಗಾಯ್ತು ವೆದರು. ತುಂಬ ಚೆನ್ನಾಗಿ ಮಕ್ಕಳು ಎಂಜಾಯ್ ಮಾಡ್ತಿದ್ದಾರೆ, ನಮಗೂ ಅದೇ ಖುಷಿ ಇದೆ.
ನಾನು ಹೊರಗಡೆ ತುಂಬಾ ನೋಡ್ತಾ ಇದ್ದೀನಿ, ಜಾತಿ ಮಧ್ಯೆಯಲ್ಲಿ ಭಿನ್ನಾಭಿಪ್ರಾಯಗಳನ್ನು ತರೋದು, ಮಕ್ಕಳ ಮಕ್ಕಳಲ್ಲಿ ವೈಮನಸ್ಸುಗಳನ್ನು ತಂದು ಒಡೆಯೋದು, ಇದನ್ನ ಮಾಡ್ಕೊಂಡ್ಬಿಟ್ಟು ಈಗ ನನ್ನ ಸ್ಟೂಡೆಂಟ್ಗಳಾದ್ರೂ ಕೂಡ ತುಂಬಾ ಜನ ಜಾತಿ ವಿಷಯದಲ್ಲಿ ಗೊಂದಲಗಳನ್ನ ತರೋದೆಲ್ಲ ಮಾಡ್ತಾ ಇದ್ದಾರೆ. ಅದನ್ನ ಈ ಚಿಗುರಿನಲ್ಲೇ, ಮೊಳಕೆಯಲ್ಲೇ ಅದನ್ನ ಚೂಟು ಹಾಕಿ ಮುಂದೆ ಅವ್ರನ್ನ ಒಳ್ಳೆ ರೀತಿಯಲ್ಲಿ ಅವ್ರನ್ನ ತೊಡಗಿಸ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಇದು ಆ ಒಳ್ಳೆ ಕಾನ್ಸೆಪ್ಟ್ ಇಂದ ಸ್ಟಾರ್ಟ್ ಮಾಡಿರೋದು.
ಇಲ್ಲಿ ನೋಡಿ, ಎಲ್ಲಾ ಚಟುವಟಿಕೆಗಳು ಕೂಡ ಅವರ ಬದುಕಿಗೆ ಪೂರಕವಾಗಿರುವ ಚಟುವಟಿಕೆಗಳನ್ನ ನಾವು ಮಾಡ್ತಾ ಹೋಗ್ತೀವಿ. ನಾವು ಪರಿಸರದ ಜೊತೆಗೆ ಇರ್ತಾ ಇರ್ತಾ ಎಷ್ಟು ನೀರನ್ನ ಬಳಸಬೇಕು, ನಾವು ಯಾಕೆ ಪ್ಲಾಸ್ಟಿಕ್ ಅನ್ನ ಬಳಸಬಾರ್ದು ಮತ್ತು ಮರವನ್ನ ಯಾಕೆ ಬೆಳೆಸ್ಬೇಕು ಅಂತ ಇಡೀ ಕ್ಯಾಂಪ್ನ 5 ದಿನ ಎಲ್ರೂ ಕಲಿತೀವಿ.
Very good.
ಬಂದವರು, ಊರಿನವರು ಎಲ್ಲರೂ ಸೇರ್ತಾ ಅದನ್ನ ಅದು ಆಟ ಆಡ್ತಾ ಆಡ್ತಾ ಚಟುವಟಿಕೆಯ ಮೂಲಕ ಹಾಡುಗಳು, ನಾಟಕಗಳು ಎಲ್ಲವನ್ನು ಇವತ್ತು ಇಡೀ ದಿವಸ ನೋಡಿರ್ಬೋದು. ಎಲ್ಲಾ ನಾಟಕಗಳು, ಹಾಡುಗಳು ಅವರ ಬದುಕಿಗೆ ಮತ್ತು ಪರಿಸರವನ್ನ ಉಳಿಸುವ ನಿಟ್ಟಿನಲ್ಲಿರುತ್ತೆ. ಮತ್ತೆ ನಾವು ಇವಾಗ ನಿಮ್ಗೆ ಏಕತಾನತೆ ಕಾಣ್ಬೋದು. ಬೇರೆ ಕಡೆ ಎಲ್ಲ ಬಾವುಟಗಳು, ಏಕತಾನತೆ, ಒಂದೇ ಕಲರು, ಕೇಸರಿ ಆದ್ರೆ ಕೇಸರಿ, ಹಸಿರಾದ್ರೆ ಹಸಿರಿ, ನೀಲಾದ್ರೆ ನೀಲಿದೆ. ಆದ್ರೆ ನಾವು ಮಕ್ಕಳ ಜೊತೆಗೆ ಏನ್ ಮಾಡ್ತಿದೀವಿ ಅಂದ್ರೆ ಬಹುಬಣ್ಣಗಳನ್ನ ಪರಿಚಯಿಸುವುದು, ಬಹು ಆಹಾರಗಳನ್ನ ಪರಿಚಯಿಸುವುದು. ಬೇರೆ ಬೇರೆ ದಿನ ಬೇರೆ ಬೇರೆ ತರದ, ಇವತ್ತು ಕೆಸುವಿನ ಎಲೆಯ ಚಟ್ನಿ ಇತ್ತು, ನಾಳೆ ಬೇರೆ ತರದ ಆಹಾರ ಇರುತ್ತೆ.
ಹೌದು,
ಹಾಗೆ ನಾವು ಬಹುತ್ವವನ್ನ ಇಟ್ಟುಕೊಂಡು ಮಕ್ಕಳಿಗೆ ಆಟ ಆಡ್ತಾ ಆಟ ಆಡ್ತಾ ಅವ್ರು ಅದನ್ನ ಕಲಿಯುವ ಹಾಗೆ ಇಡೀ ಕ್ಯಾಂಪನ್ನ ಡಿಸೈನ್ ಮಾಡ್ತೀವಿ.
ಈಗ ಸಾಂಪ್ರದಾಯಿಕ ವಿಧಾನದಲ್ಲಿ ಕೆಲವರು ಮಾಡ್ತಾರೆ. ಹೇಗೆ ಅಂತ ಹೇಳಿದ್ರೆ, ಒಂದು ಶಾಲಾ ಕಟ್ಟಡದ ಒಳಗಡೆ ಶಾಲೆಯಲ್ಲಿ ಹೇಳಿದ್ದನ್ನೇ ರಿಪೀಟ್ ಮಾಡುವಂಥದ್ದು, ಅದು ಒಂದು ಸಾಂಪ್ರದಾಯಿಕ ವಿಧಾನ.
ಕರೆಕ್ಟ್.
ಅದರಲ್ಲಿ ಏನ್ ಮಾಡ್ತಾರೆ, ಬೇರೆ ಬೇರೆ ಶ್ರೀಮಂತರ ಒಂದು ಅನುಕೂಲಸ್ಥರ ಮನೆ ಮಕ್ಕಳಿಗೆ ಹಣ ತಕೊಂಡು ಶಾಲೆಯಲ್ಲಿ ಹೇಳಿದ್ದನ್ನೇ ರಿಪೀಟ್ ಮಾಡಿ ಅದನ್ನ ಮಾಡ್ತಾರೆ. ಆದ್ರೆ ನಮ್ಮ ವಿಚಾರ ಏನಿತ್ತು ಅಂತ ಹೇಳಿದ್ರೆ, ಒಂದು ಗ್ರಾಮೀಣ ಪ್ರದೇಶದ ಅತ್ಯಂತ ಬಡ ಕುಟುಂಬದ ಮಕ್ಕಳು ಯಾವುದೇ ಶುಲ್ಕ ಇಲ್ಲದ ಮೇಲೆ ಈ ಥರದೊಂದು ಅವಕಾಶ ಅವರಿಗೂ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ನಾವು ಈ ಯೋಜನೆಯನ್ನ ವಿಚಾರ ನಮ್ಮ ತಲೆಯಲ್ಲಿ ಬಂತು. ಹಾಗಾಗಿ ನಾವು ಈ ನಮ್ಮ ಆಯ್ದ ದಾನಿಗಳ ನೆರವಿನಿಂದ ಈ ಒಂದು ಹಸಿರು ಹಬ್ಬ ಅನ್ನೋ ಬೇಸಿಗೆ ಶಿಬಿರ ಮಾಡಬೇಕು ಅಂತ ನಾವು ವಿಚಾರ ಮಾಡಿ ಅದರಲ್ಲಿ ಮಾಡಿದ್ವಿ.
ಎಷ್ಟೇ ಹಳ್ಳಿಲಿದ್ರು ಕೂಡ ಬಟ್ ಹಳ್ಳಿ ವಾತಾವರಣ ನಮ್ಗೆ ಹೇಗೆ ಅನ್ನೋದು ನಮಗೆ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿಗೆ ಬಂದ್ಮೇಲೆ ನಿಜವಾಗ್ಲೂ ನಾವು ನನ್ ಮಗ ನೋಡಿರ್ಲಿಲ್ಲ, ನಾನ್ ನೋಡಿದೀನಿ, ಇಲ್ಲೆಲ್ಲ ತಿರ್ಗಾಡಿದೀನಿ, ಮಾಡಿದೀನಿ, ಬಟ್ ನನ್ ಚೈಲ್ಡ್ಹುಡ್ ಅಲ್ಲಿ. ಬಟ್ ನನ್ ಮಗನಿಗೆ ಒಂಥರ ಒಂದು ಒಳ್ಳೆ ಅನುಭವ ಸಿಕ್ತು ಅಂತ ನನಗೆ ಅನ್ಸ್ತಾ ಇದೆ. ನನ್ಗೂ ಕೂಡ ಅನ್ಸಂದ್ರೆ ಅವನೊಟ್ಟಿಗೆ ನಾನು ಕೂಡ ಮಗು ಆದೆ.
ಹ್ಮ್
ನಾನು ಮಗುವಾಗಿ ಏನಂತ ಹೇಳಿದ್ರೆ ನಾನೊಂಥರ ಹೆಂಗ್ ನನ್ ಚೈಲ್ಡ್ಹುಡ್ ನನಗೆ ಮತ್ತೆ ರೀಕಾಲ್ ಆದಂಗ ಆಯ್ತು. ನಾನು ಇವೆಲ್ಲ ಆಟಗಳನ್ನ ಹೊಸದಾಗಿಂದ ಆಡಿ ನಾನು ಫಸ್ಟ್ ದಿನ ಸ್ವಲ್ಪ ಶಿಸ್ತಾಗಿ ನಿಂತ್ಕೊಂಡೆ, ಯಾಕಂತ ಹೇಳಿದ್ರೆ ಮಕ್ಳೊಟ್ಟಿಗಳ ಎಲ್ಲ ನನ್ನ ಅಬ್ಸರ್ವ್ ಮಾಡ್ತಾರ ಅನ್ಕೊಂಡೆ. ಬಟ್ ಸೆಕೆಂಡ್ ದಿನ ನನಗೆ ತಡ್ಕೊಳಕ್ಕೆ ಆಗಿಲ್ಲ, ಒಂಥರ ಎಂತ ಎಂಥಿಯಾಸಮ್ ಹಾಗೆ ಬಂದ್ಬಿಡ್ತು. ನಾನು ಕೂಡ ಅವರೊಟ್ಟಿಗೆ ಆಟ ಇವತ್ತು ಅಷ್ಟೇ ನಾನು 2-3 ಆಟಗಳನ್ನ ಪಾರ್ಟಿಸಿಪೇಟ್ ಮಾಡಿದೆ. ನಾನು ಕೂಡ ಇವತ್ತು ತಟ್ಟೆ ಲೋಟನೂ ಹಿಡ್ಕೊಂಬಂದು ಊಟ ಮಾಡಕ್ಕೆ ರೆಡಿ ಆಗಿದ್ದೆ. ಇರೋಬ ನಾನು ಇವತ್ತು ಕೂಡ ಎದುರುಗಡೆ ಮನೆಯವನ್ನ ಹುಡುಗಿರ್ನ ಕರ್ಕೊಂಬಂದೆ. ಹಾಗೆ ನನ್ನ ಅಕ್ಕಪಕ್ಕದವರಿಗೂ ಹೇಳಕ್ಕೆ ಕ್ಯಾಂಪ್ ಬಗ್ಗೆ ಇಷ್ಟಪಡ್ತೀನಿ.
ಬೇಸಿಕಲಿ ಇಲ್ಲಿ ಅವರು ನಮ್ಮ ತುಮಕೂರಲ್ಲಿ ಒಬ್ರು ಲೆಕ್ಚರರ್ ಇದಾರೆ, ರವಿ ಸರ್ ಅಂತ ಹೇಳಿ, ಅವರು ನನ್ಗೆ ಇದ್ರ ಮಾಹಿತಿ ಕೊಟ್ರು.
ಹ್ಮ್ ಹಾ.
ನಾವಲ್ಲಿ ಬಯಲ್ಸೀಮೆ ಯಾವಾಗ್ಲೂ ನೋಡ್ತಿರ್ತೀವಿ, ಇಲ್ಲಿ ಹಸಿರು ಹಬ್ಬ ಮತ್ತೆ ಮಲೆನಾಡು ಸ್ವಲ್ಪ ಕಲ್ಚರ್ ಎಲ್ಲ ಬೇರೆ ಬೇರೆ ಇರುತ್ತಲ್ಲ, ಮಕ್ಳಿಗೆ ನಾವು ಬೇರೆ ಕಡೆ ರೆಸಾರ್ಟ್ ಹೋಗ್ತಕ್ಕಂಥದ್ದು ಅಲ್ಲೆಲ್ಲ ಆಗಿಂತನ ಇಲ್ಲಿ ಪ್ರಕೃತಿ ಮಡಿನಲ್ಲಿ ಇರೋಣ, ಮಲೆನಾಡು ನೋಡೋದಿಕ್ಕೆ ಒಂದ್ ಖುಷಿ ಅಲ್ವಾ, ಅದಕ್ಕೋಸ್ಕರ ಬಂದ ತಕ್ಕಂಗೆ ಅದು ಡಬಲ್ ಖುಷಿ ಆಯ್ತು.
ಹ್ಮ್ ಹ್ಮ್ ಹ್ಮ್
ರಾತ್ರಿ ಮಳೆ ಬಂತು, ನಾವೇನ್ ಅನ್ಕೊಂಡಿದ್ ಅದು ಚೆನ್ನಾಗಿ ಎಂಜಾಯ್ ಮಾಡ್ದು. ಆಲಿಕಲ್ ಮಳೆ ಬಿತ್ತು, ಅದು ನೋಡಿ ತುಂಬಾ ವರ್ಷಗಳೇ ಆಗಿತ್ತು.
ಈಗ ತುಮಕೂರಿಂದ ಇಲ್ಲಿಗೆ ಎಷ್ಟು ದೂರ ಆಗುತ್ತೆ
ಮತ್ತೆ ಸರ್ 270 ಕಿಲೋಮೀಟರ್ ಆಗುತ್ತೆ ಸರ್ ಆಲ್ಮೋಸ್ಟ್.
ನೋಡಿ? ಅಷ್ಟು ದೂರದಿಂದ ಬಂದಿದ್ದೀರಿ.
ತುಂಬಾ ಖುಷಿ ಆಯ್ತು ಸರ್, ಮಲೆನಾಡನ್ನ ನೋಡ್ಲಿಕ್ಕೆ ಅಂತಾನೆ ಬಂದು.
ಇದರ ಉದ್ದೇಶ ಏನಂತ ಹೇಳಿದ್ರೆ, ಈ ಪರಿಸರದ ಜೊತೆನಲ್ಲಿ ಮಕ್ಕಳ ಬೇಸಿಗೆ ಶಿಬಿರವನ್ನು ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಮಕ್ಕಳಲ್ಲಿ ಒಂದು ಮಣ್ಣಿನ ವಾಸನೆ, ಮಣ್ಣಿನ ಪರಿಚಯ, ಮತ್ತೆ ಈ ಮಣ್ಣಿನಲ್ಲಿ ಮಕ್ಕಳುಗಳು ಮಿಂದೆದ್ರೆ ಈ ಚರ್ಮ ರೋಗಗಳು ಕೂಡ ಕಡಿಮೆ ಆಗ್ತವೆ ಅಂತ ಹೇಳಿ ಹಿಂದಿನ ಏನು ದಾರ್ಶನಿಕರು ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ಇವತ್ತು ಅದಕ್ಕೆ ಮುಖ್ಯವಾದಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಕೆಸರುಗದ್ದೆ ಓಟವನ್ನ ಮಾಡ್ತಾ ಇದ್ದೇವೆ. ಇದು ಮಕ್ಕಳಲ್ಲಿ ಅತ್ಯಂತ ಸಂತೋಷ ಕೊಡುವ ಬೇಸಿಗೆ ಶಿಬಿರ ಅಂತ ಹೇಳಿದ್ರೆ ಕೆಸರುಗದ್ದೆ ಓಟ. ಯಾಕೆಂದ್ರೆ ಎಲ್ಲ ಮಕ್ಕಳು ದಿನಾ ಎಕ್ಸ್ಟ್ರಾ ಬಟ್ಟೆಯನ್ನು ಹಿಡ್ಕೊಂಡು ಬರ್ತಾರೆ, ಯಾವತ್ತು ಕೆಸರುಗದ್ದೆಯಲ್ಲಿ ಓಡೋದು ನಾವು ಅಂತೇಳಿ. ಹಾಗಾಗಿ ಅದು ಅವರ ಆಸಕ್ತಿ ನಮ್ಗೆ ತುಂಬಾ ಗೊತ್ತಾಗ್ತಾ ಇದೆ, ಇದ್ರದ್ದು ಪರಿಣಾಮ ತುಂಬಾ ಇದೆ ಅಂತೇಳಿ.
ಈ ಆಶಯ ಸುಮಾರು 2013ರಿಂದ ನಾವು ಶುರು ಮಾಡಿಕೊಂಡು ಬಂದ ಮಕ್ಕಳ ಜೊತೆಗಿನ ಈ ಪ್ರಯಾಣದ ಒಂದು ದೊಡ್ಡ ಭಾಗ ಅರಿವು ಮೂಲಕ ಶುರು ಮಾಡಿಕೊಂಡಿದ್ದು. ಬಂಡಿಗಡಿಯಲ್ಲಿ ಇಲ್ಲಿನ ಊರಿನವರು ಸೇರಿಕೊಂಡು ಅದನ್ನು ಆಯೋಜನೆ ಮಾಡಿದ್ದಾರೆ. ನಾವು ಅರಿವು ಮತ್ತು ಈ ಬಳಗ ಎಲ್ಲ ಸೇರಿಕೊಂಡು ಇದರ ಜೊತೆಗೆ ಮುಂದುವರೆದಿದ್ದೀವಿ. ಬಹಳ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ ಈ ಬಳಗ ಕೂಡ.